ಖರೆ ಹೇಳ ಸುಳ್ಳು ಹೇಳ್ರಿ? ಖರೆ ಹೇಳ್ತೇನೆ. ನನಗಿಬ್ಬರು ಹೆಂಡ್ರಿ. ಮೊದಲನೇದಾಗಿ ಅಕ್ಕನ ಮಗಳು, ಎರಡನೇದವರು ನಾನು ಮೆಚ್ಚಿ ಮೆಚ್ಚಿದಾಕಿನ ತಂದ ಮದುವೆ ಆಗಿ ಸುಖದಿಂದ ಬಾಳ್ಬೇಕಂತನ ಗಿಣಿಯಂಗ, ಮಾವನ ಮಗಳೊಂದ ತಾಯಿಯ ಬಲದಿಂದ ಯಮನಂಗ ಕುತ್ತತಿ. ಆದ ಆ ಪರಿಸ್ಥಿತಿ ನನಗೆ ರಾಮಿಟ್ಟನವರ ಹಾಡು ನೆನಪಾಗ್ತದ್ರಿ. ಅವರು ನಮ್ಮ ಅಕ್ಕನ ಮಗಳು, ಬಾಲ್ಯದಿಂದ ಎತ್ಕೊಂಡ್ರೆ ಮದುವೆ ಆಗಿರ್ತಕ್ಕಂಥ ನನ್ನ ಹೆಂಡತಿ. ನಾನು ಮದುವೆ ಆಗುವಾಗ ಒಂದು 6-7 ವರ್ಷದ ಹುಡುಗಿ ಆಕೆ. ನಾನು ಇನ್ನೂ SSLC ಆಗಿತ್ತು, ಆಗಿರಲಿಲ್ಲ ಇನ್ನೂ, ಆವಾಗ ಮದುವೆ ಆಗಿದ್ದೆ ರೀ. ಆ ಡೇಟ್ ಕೂಡ ಗೊತ್ತಿಲ್ಲ ರೀ ನನಗೆ. ಅದಾದ ನಂತರ ಎಷ್ಟೇ ಆಗಲಿ ಕಲಾವಿದ ನಾನು. ಈ ಗಂಡಸನಿಗೆ ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥ ಘಟ್ಟ ಬಾಲ್ಯದಲ್ಲಿ ತಾಯಿ, ಒಂದು ಯೌವನದಲ್ಲಿ ಹೆಂಡತಿ, ಅಂದರೆ ಸುಖ ದುಃಖಗಳನ್ನ ಕೇಳ್ತಕ್ಕಂಥ. ನಂತರ ನಾನು ಒಬ್ಬ ಕಲಾವಿದ ಆಗಿ ಹೊರಗಡೆ ಬಿದ್ದಾಗ, ನೀ ಹೆಂಗದಿ, ನೀ ಉಂಡದು, ನೀ ತಿಂದದು, ನಿನಗೆ ಏನಾತು ಇವತ್ತು, ಏನು ಅನಿಸ್ತು, ಅದನ್ನು ಕೇಳಕ್ಕೆ ಒಬ್ರು ಬೇಕಲ್ರಿ. ತಾಯಿನ ಬಿಟ್ಟು ಹೊರಗೆ ಬಂದ ನಂತರ ಒಬ್ಬ ಒಂದು ಪಾರ್ಟ್ನರ್ ಅಂತೇಳಿ ನೀವು ಅಂತಿರಲ್ಲ, ಅದನ್ನು ಪಾರ್ಟ್ನರ್ ನಾನು 1980ನೇ ಇಸ್ವಿಯಲ್ಲಿ ನನಗೆ ಅತಿ ಆತ್ಮೀಯರಾಗಿರ್ತಕ್ಕಂಥ ಮುಧೋಳದ ಮರಾಠ ಹೆಣ್ಮಗಳನ್ನು ನಾನು ಮದುವೆ ಆಗಿದೆ. ರಾಜ್ಗುರು ತಾಯಿ, ರಾಜ್ಗುರು, ರಜನಿ, ರೋಹಿಣಿ. ಅವರು ಮೂರು ಮಕ್ಕಳನ್ನ ಕೊಟ್ಟು 2009ರಲ್ಲಿ ನನ್ನನ್ನು ಅಗಲಿ ಹೋದ್ರು. ಆದ್ರೆ ನಮ್ಮ ಅಕ್ಕನ ಮಗಳು ಇನ್ನೂ ಇದ್ದಾಳ್ರಿ. ಅಲ್ಲಿ ಮಾಲಿಂಗ್ಪುರದಲ್ಲಿ ನಾನು ಸ್ವಲ್ಪ ಚೆನ್ನಾಗಿದೆ ರೀ. ಅಲ್ಲಿ ನಂದು ಅಪ್ಪನ ಆಸ್ತಿ ಇರೋದ್ರಿಂದ ಅಲ್ಲಿ ನೋಡ್ಕೊಳ್ತಕ್ಕಂಥವ್ರು. ಅವರಿಗೆ ಒಂದು ಹೆಣ್ಣು ಮಗು ರೀ. ಅವರೇ ಈಗ ಮನೆಯೆಲ್ಲ ನೋಡ್ತಾರೆ. ಈ ರಾಜ್ಗುರು, ರಜನಿ, ರೋಹಿಣಿ. ರಾಜ್ಗುರುನ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ, ಯಾಕಂದರೆ ಅವನು ಈಗ ಬೆಂಗಳೂರಲ್ಲಿ ತೆರೆದ ಪುಸ್ತಕ ರೀ. ಅಪ್ಪನ ಜೊತೆಗೆ ಒಂದಿಷ್ಟು ಜನಪದ ಸೇವೆ ಮಾಡೋದ್ರ ಜೊತೆಗೆ ಅವ ರಂಗಭೂಮಿ ಸೇವೆಗೆ ತನ್ನನ್ನು ತಾ ಮುಡಿಪಾಗಿಟ್ಕೊಂಡಿದ್ದಾನೆ ರೀ. ರಂಗಭೂಮಿ ಸೇವೆಯಲ್ಲಿ ಅದರಲ್ಲಿ ಪಾರ್ಟ್ನರ್ ಆಗಿ ಅವರ ಧರ್ಮಪತ್ನಿ ನಯನಾ, ನಿಜವಾಗ್ಲೂ ಅವರಿಬ್ಬರು ಹೇಳಿ ಮಾಡಿಸಿ ಜೋಡಿ ರೀ ಅದು. ಅವರು ಒಬ್ರನ್ನೊಬ್ರು ಮೆಚ್ಕೊಂಡು, ಯಾಕಂದ್ರೆ ಪಾರ್ಟ್ನರ್ ಆಗುವಾಗ ಒಂದೇ ಥರದ ವಿಚಾರಗಳಿರಬೇಕು. ಎತ್ತು ಎರಿಗೆ ಎಳೀತು, ಕ್ವಾಣಕ್ಕೆ ಎರಿಗೆ ಎಳೀತಂದ್ರೆ ಅತ್ತಾಗ ಇದು ಇತ್ತಾಗ ನಡ್ಬರ್ಕ್ ಹರಿದು ಬಿಡ್ತೈತೆ ರೀ. ಹರಿಬಾರ್ದು ಅನ್ನೋ ಉದ್ದೇಶದಿಂದ ನಾನು ನನ್ನ ಮಗನ ಸಂಸಾರವನ್ನು ಯಾಕೆ ಮೆಚ್ಕೋತೀನಿ ಅಂತಾರೆ, ಇಬ್ಬರು ವಿಚಾರಗಳು ಒಂದು, ಇಬ್ಬರು ಕೆಲಸಗಳು ಒಂದೇ ಇರೋದ್ರಿಂದ ಇಬ್ಬರು ಮಾತಾಡ್ಕೊಂಡು ಮಾಡ್ತಕ್ಕಂಥ ಕೆಲಸ ಅದೊಂದಿಷ್ಟು ದೊಡ್ಡದಾಗಲಿ, ಅದ್ರ ಸಣ್ಣದಾಗಲಿ, ಇಬ್ಬರು ಮಾಡ್ತಾ ಇರುವಾಗ ಅದಕ್ಕೆ ಜನಪ್ರಿಯತೆ ಬರ್ಬೋದು ಅಥವಾ ಅದಕ್ಕೆ ತೆಗಳಿಕೆ ಬರ್ಬೋದು, ಹೊಗಳಿಕೆ ಬರ್ಬೋದು. ಅವರು ಅದೇ ದಾರಿಯೊಳಗೆ ಒಂದು ಗಟ್ಟಿತನ ಪಡ್ಕೊಳ್ತಾ ಹೊಂಟಿದಾರಲ್ಲ, ಅದು ಭಾಳ ಸಂತೋಷ. ಜೊತೆಗೆ ನಾನು ನನ್ನ ಕಾರ್ಯಕ್ರಮದಲ್ಲಿ ನನ್ನ ಮಗನ ಬಗ್ಗೆ ಉತ್ಪ್ರೇಕ್ಷೆಯನ್ನು ಮಾಡಂಗಿಲ್ಲ. ಯಾಕಂತಂದ್ರೆ ಅವ ಒಬ್ಬ ಸಮರ್ಪಕ ರಿದಮಿಸ್ಟ್, ಅವ ಭಾಳ ಒಳ್ಳೆ ರಿದಮ್ ವಾದಕ ರೀ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಂದು 9-10 ವಾದ್ಯಗಳನ್ನ ಇಟ್ಕೊಂಡು ಅಡ್ಡಾಡಿ ಹೊಡಿತಾರೆ. ನಾವು ಅಗಳಾಡಿ ಕುಣಿದಾಡಿ ಹೊಡಿತಾ ಇರ್ತಲ್ಲ, ಹಂಗೆ ಕುಣಿದಾಡಿ ಹೊಡಿತಾ ಅದೇ ಗುರುರಾಜ ಹೊಸಕೋಟೆ ಹಾಡು ಒಂದು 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 ಮೂಲೆಗೆ ಒಂದು ಕಡೆ ಅವ್ನು ನೋಡಿದ ಒಂಥರ ಖುಷಿ ರೀ. ಅದನ್ನ ನೋಡುವಾಗ ಆ ಹಾಡಿಗೂ ಅವನ ವಾದ್ಯಕ್ಕೂ ಎರಡು ಮೇಳಾಗಿ ಆ ಮತ್ತಷ್ಟು ಜನಪ್ರಿಯತೆ ಬಂದತ್ತಲ್ಲ. ಅದ್ರ ಜೊತೆಗೆ ನಾನು ಇನ್ನು ಎರಡು ಹೆಣ್ಮಕ್ಳು, ರಜನಿ, ರೋಹಿಣಿ ಅಂತ ಹೇಳಿ, ಅವರಿಬ್ಬರು ಸಲುವಾಗಿ ರಜತ್ ಕಲಾಕುಟೀರ ಅಂತ ಹೇಳಿ ಒಂದು ಸ್ಕೂಲ್ ತೆಗೆದುಕೊಟ್ಟಿದ್ದೇನೆ ನಾನು. ರಜತ್ ಕಲಾಕುಟೀರ ತೆಗಿತಕ್ಕಂಥ ಪ್ರಸಂಗ ಏನು ಬರ್ತಿರ್ಲಿಲ್ಲ ರೀ. ನನ್ನ ಮಗಳು, ದೊಡ್ಡ ಮಗಳ ಗಂಡ ಒಂದು ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡ್ರು. ಮಗಳು ಒಂದು ಮಗುವಿನ ತಾಯಿ ರಜತ್ ಅಂತ ಹೇಳಿ, ನನ್ನ ಮಗಳು ಮತ್ತು ಮಗ ಒಂದಿಷ್ಟು ಅವರಿಗೆ ಆಸರ ಆಗಲಿ ಅಂಥೇಳಿ, ಇಬ್ಬರು ಹೆಣ್ಮಕ್ಳು ನಾನು ಕೂಡ ನನ್ನ ಕಾರ್ಯಕ್ರಮ ಮಾಡೋದ್ರಿಂದ, ನನಗಿಬ್ಬರು ಸಾಥಿ ಆಗೋದ್ರಿಂದ, ನನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಬೇರೆ ಕಡೆಗೆ ಕೆಲಸ ಮಾಡೋದು ಬೇಡ, ಇಬ್ಬರು ಒಂದು ಸ್ಕೂಲ್ನಲ್ಲಿ ಕೆಲಸ ಮಾಡಿ ನನ್ನ ಕಾರ್ಯಕ್ರಮ ಇದ್ದಾಗ ಬರಲಿ ಅನ್ನೋ ಉದ್ದೇಶದಿಂದ ಆ ಸ್ಕೂಲ್ ಒಂದು, ಆ ಸ್ಕೂಲಿನ ಕೆಲಸ ಏನಪ್ಪ ಅಂತಂದ್ರೆ ಕಲೆ ಮತ್ತು ಶಿಕ್ಷಣ ಜೊತೆಗೆ ಒಂದಿಷ್ಟು ಬದುಕು, ಈ ಮೂರನ್ನು ಒಳಗೊಂಡು ನಡೆಸ್ತಕ್ಕಂಥ ಶಾಲೆ ಅದು. ಇನ್ನೂ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇಲ್ಲ. 7 ವರ್ಷದಲ್ಲಿ ಈ ಕೊರೋನಾ ಬಂದು ಒಂದು ಸ್ವಲ್ಪ ಧಕ್ಕೆ ಆಯಿತು, ಮತ್ತೀಗ ಆರಂಭ ಆಗಿದೆ. ಊರ್ಜಿತ ಅವಸ್ಥೆಯಲ್ಲಿ ಬರ್ತೈತೆ ಅಂತೇಳಿ ನನಗೆ ಗ್ಯಾರಂಟಿ ಇದೆ ರೀ. ಕಾರಣ ಏನಂತಂದರೆ ನಾನು ಮಾಡ್ತಕ್ಕಂಥ ಕೆಲಸ ಜನ ಪರವಾಗಿರ್ತಕ್ಕಂಥ ಕೆಲಸ ಇರೋದ್ರಿಂದ ಮತ್ತೆ ಮ್ಯಾಲಕ್ಕೆ ಎದ್ದೇ ಹೇಳ್ತೈತೆ ಅಂತ ಹೇಳಿ ನನಗೆ ತುಂಬ ನಂಬಿಕೆ ಇದೆ. ನಮಸ್ಕಾರ.